ನಮಸ್ತೆ ಫ್ರೆಂಡ್ಸ್, ನಿಮಗೆಲ್ಲರಿಗೂ Prakruti Inspiration ಚಾನಲ್ಗೆ ಆತ್ಮೀಯ ಸ್ವಾಗತ. ಈ ದಿವಸ ನಾವು ಜಿ ಸೆವೆನ್ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಅದರ ಅರ್ಥ, ಸ್ಥಾಪನೆ, ಸದಸ್ಯ ರಾಷ್ಟ್ರಗಳು, ಅದರ ಉದ್ದೇಶ, ಜಿ ಸೆವೆನ್ ಮತ್ತು ಜಿ ಟ್ವೆಂಟಿಗಳ ವ್ಯತ್ಯಾಸ ಹಾಗೂ ಜಿ ಸೆವೆನ್ ಮತ್ತು ಭಾರತದ ನಡುವೆ ಇರುವ ಸಂಬಂಧ. G seven group of seven ಎಂದರೆ ವಿಶ್ವದ ಅತ್ಯಂತ ಅಭಿವೃದ್ಧಿ ಹೊಂದಿದ ಏಳು ಪ್ರಮುಖ ದೇಶಗಳ ಸಂಘಟನೆ. ಇದರ ಸ್ಥಾಪನೆ ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ. ಆರಂಭದಲ್ಲಿ ಜಿ ಸಿಕ್ಸ್ ಅಂತ ಇದ್ದ ಈ ಗ್ರೂಪ್ ಕೆನಡಾ ಸೇರಿದ ನಂತರ ಜಿ ಸೆವೆನ್ ಆಯಿತು. ಜಿ ಸೆವೆನ್ ಸದಸ್ಯ ದೇಶಗಳು America, Britain, France, Germany, Italy, Japan, Canada. European Union ಸಹ ವಿಶೇಷ ಸದಸ್ಯನಾಗಿ ಭಾಗವಹಿಸುತ್ತದೆ. ಇದರ ಸದಸ್ಯ ರಾಷ್ಟ್ರಗಳನ್ನು ನೆನಪಿಡಲು best trick juice with G F. J ಎಂದರೆ ಜಪಾನ್, you ಎಂದರೆ ಯು ಎಸ್ ಎ, ಐ ಎಂದರೆ ಇಟಲಿ, ಸಿ ಎಂದರೆ ಕೆನಡಾ, ಇ ಎಂದರೆ ಇಂಗ್ಲೆಂಡ್, ಜಿ ಎಂದರೆ ಜರ್ಮನಿ, ಎಫ್ ಎಂದರೆ ಫ್ರಾನ್ಸ್. ವಿತ್ ಎಂಬುದು ಸುಮ್ಮನೆ. ಜಿ ಸೆವೆನ್ ಉದ್ದೇಶಗಳು: ಜಾಗತಿಕ ಆರ್ಥಿಕ ಸಮಸ್ಯೆಗಳ ಚರ್ಚೆ, ಹಣಕಾಸು ಸ್ಥಿರತೆ, ಅಂತಾರಾಷ್ಟ್ರೀಯ ಶಾಂತಿ ಮತ್ತು ಭದ್ರತೆ, ಹವಾಮಾನ ಬದಲಾವಣೆ, ಯುದ್ಧ, ಉಗ್ರವಾದ, ಭಯೋತ್ಪಾದನೆ ವಿರುದ್ಧ ಕ್ರಮ, ಅಭಿವೃದ್ಧಿಶೀಲ ದೇಶಗಳಿಗೆ ಸಹಕಾರ. ಜಿ ಸೆವೆನ್ ಶೃಂಗಸಭೆಯ ಮಾಹಿತಿ: ವರ್ಷಕ್ಕೊಮ್ಮೆ ನಡೆಯುತ್ತದೆ. ಪ್ರತಿ ವರ್ಷ ಒಬ್ಬ ಸದಸ್ಯ ದೇಶ ಆತಿಥ್ಯ ವಹಿಸುತ್ತದೆ. ಈ ಸಭೆಗೆ ರಾಷ್ಟ್ರಾಧ್ಯಕ್ಷರು ಅಥವಾ ಪ್ರಧಾನಮಂತ್ರಿಗಳು ಭಾಗವಹಿಸುತ್ತಾರೆ. ಪ್ರಸ್ತುತ ನಡೆದಿರುವ ಶೃಂಗಸಭೆ ಇದು ಐವತ್ತೊಂದನೇ ಶೃಂಗಸಭೆ, ಕೆನಡಾದ ಕ್ಯಾನನಸ್ಕಿಸ್, ಅಲ್ಬರ್ಟಾ. ಮತ್ತು ಐವತ್ತೆರಡನೇ ಶೃಂಗಸಭೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಎವಿಯನ್ ಲೆಸ್ ಬ್ರೆನ್ಸ್, ಫ್ರಾನ್ಸ್ನಲ್ಲಿ ನಡೆಯಲಿದೆ. ಜಿ ಸೆವೆನ್ ಮತ್ತು ಜಿ ಟ್ವೆಂಟಿ ನಡುವಿನ ವ್ಯತ್ಯಾಸ: ಜಿ ಸೆವೆನ್ ಕೇವಲ ಅಭಿವೃದ್ಧಿ ಹೊಂದಿದ ದೇಶಗಳು. ಜಿ ಟ್ವೆಂಟಿ ಅಭಿವೃದ್ಧಿ ಮತ್ತು ಅಭಿವೃದ್ಧಿಶೀಲ ದೇಶಗಳು. ಭಾರತ ಜಿ ಟ್ವೆಂಟಿಯಲ್ಲಿ ಸೇರಿದೆ. ಭಾರತ ಮತ್ತು ಜಿ ಸೆವೆನ್ ನಡುವಿನ ಸಂಬಂಧ: ಭಾರತ ಜಿ ಸೆವೆನ್ ಸದಸ್ಯ ಅಲ್ಲ, ಆದರೆ ವಿಶೇಷ ಆಹ್ವಾನಿತ ದೇಶವಾಗಿ ಹಲವಾರು ಬಾರಿ ಭಾಗವಹಿಸಿದೆ. Thank you for watching this friends. Please subscribe my channel and please like the class.